ಮಕ್ಕಳಿಗೆ ಧಾರ್ಮಿಕ ಸಂಸ್ಕಾರವನ್ನ ಕಲಿಸುವ ಕಾರ್ಯ ಪ್ರತಿಯೊಬ್ಬ ಪಾಲಕರು ಮಾಡಬೇಕೆಂದು ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ನುಡಿದರು.
ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸ್ಯ ವ್ರತಾಚರಣೆಯ 33ನೇ ದಿನದ ಕಾರ್ಯಕ್ರಮದಲ್ಲಿ ಹೊನ್ನಾವರ ತಾಲೂಕಿನ ಜಲವಳ್ಳಿ ಗ್ರಾಮ ಪಂಚಾಯತ್ ಕೂಟದ ಸದ್ಭಕ್ತರಿಂದ ಸಲ್ಲಿಸಲಾದ ಗುರುಸೇವೆಯನ್ನು ಸ್ವೀಕರಿಸಿ ಆಶೀರ್ವಚನ ನೀಡಿದ ಶ್ರೀಗಳು, ಇಂದಿನ ಮಕ್ಕಳಲ್ಲಿ ಧಾರ್ಮಿಕ ಭಾವ ಕಡಿಮೆಯಾಗುತ್ತಿರಲು ಮುಖ್ಯ ಕಾರಣ ಅವರ ಪಾಲಕರು. ಹಿಂದೆಲ್ಲ ಹಿರಿಯರು ತಮ್ಮ ಮಕ್ಕಳಿಗೆ ಧಾರ್ಮಿಕ ಸಂಸ್ಕಾರವನ್ನ ಕಲಿಸುತ್ತಿದ್ದರು. ಸನಾತನ ಧರ್ಮ ಗ್ರಂಥಗಳನ್ನು ಮಕ್ಕಳಿಗೆ ಕಥೆಯ ರೂಪದಲ್ಲಿ ಹೇಳುವ ಮೂಲಕ ಚಿಕ್ಕಂದಿನಿಂದಲೇ ಧಾರ್ಮಿಕ ಪ್ರಜ್ಞೆಯನ್ನ ಮಕ್ಕಳಲ್ಲಿ ಬೆಳೆಸುತ್ತಿದ್ದರು. ಆದರೆ ಆಗಿನ ಕಾಲ ಈಗ ಹೋಗಿದ್ದರಿಂದ ಮಕ್ಕಳನ್ನು ಬರೀ ಅಂಕಗಳಿಗೆ ಸೀಮಿತ ಮಾಡಿದ್ದರಿಂದ ಧಾರ್ಮಿಕ ಪ್ರಜ್ಞೆ ಮಕ್ಕಳಲ್ಲಿ ಮಾಯವಾಗಿದೆ. ಹಾಗಾಗಿ ಪ್ರತಿಯೊಬ್ಬರೂ ತಮ್ಮ ಮಕ್ಕಳಿಗೆ ಧಾರ್ಮಿಕ ಶಿಕ್ಷಣವನ್ನ ನೀಡಬೇಕು. ಪ್ರತಿನಿತ್ಯ ಕೆಲ ಸಮಯ ನಿಗದಿಪಡಿಸಿಕೊಂಡು ಭಜನೆ, ಸಂಕೀರ್ತನೆ, ರಾಮಾಯಣ, ಮಹಾಭಾರತ ಕಥೆಯನ್ನ ಮಕ್ಕಳಿಗೆ ಹೇಳುತ್ತಾ ಬಂದರೆ ತನ್ನಿಂತಾನೇ ಮಕ್ಕಳಲ್ಲಿ ಧಾರ್ಮಿಕ ಪ್ರಜ್ಞೆ ಮೂಡುತ್ತದೆ. ಇದರಿಂದ ಸಾಮಾಜಿಕ ಅಭಿವೃದ್ಧಿಯ ಜೊತೆಗೆ ನಮ್ಮಲ್ಲಿ ದೈವಿಕ ಶಕ್ತಿ ಜಾಗೃತಗೊಳ್ಳಲು ಸಹಾಯಕಾರಿಯಾಗುತ್ತದೆ ಎಂದು ಶ್ರೀಗಳು ಕರೆ ನೀಡಿದರು. ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಮಾತನಾಡಿ, ಅಧಿಕಾರ ಇವತ್ತು ಇರುತ್ತೆ, ನಾಳೆ ಹೋಗುತ್ತೆ. ನಾನು ಹಿಂದೂ ಧರ್ಮದ ಉನ್ನತಿಗೆ ಶ್ರಮಿಸಿದವರು. ಹಿರಿಯರು ಅಧಿಕಾರ ಕೊಟ್ಟಾಗ ಅದನ್ನು ಸಮರ್ಥವಾಗಿ ನಿಭಾಯಿಸಿದ ತೃಪ್ತಿ ನನ್ನಲ್ಲಿದೆ. ಆದರೆ ನನಗೆ ಅಧಿಕಾರ ಇರಲಿ ಇಲ್ಲದಿರಲಿ, ನನ್ನನ್ನು ಆಗಾಗ ಕರೆದು ಗುರುಸೇವೆ ಮಾಡುವ ಅವಕಾಶ ನೀಡಿ ಹರಸುವ ಜೊತೆಗೆ ಪ್ರೀತಿ ವಿಶ್ವಾಸದಿಂದ ನೋಡಿಕೊಳ್ಳುತ್ತಿರುವ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ ಎಂದು ಆಶಿಸಿದರು. ಧರ್ಮ ಜಾಗೃತಿ ಕಾಯಕದಲ್ಲಿ ತೊಡಗಿರುವ ನಮ್ಮ ಗುರುಗಳ ಕಾರ್ಯಕ್ಕೆ ನಾವು ಯಾವತ್ತೂ ಜೊತೆಗಿರುತ್ತೇವೆ ಎಂದರು. ಚಾತುರ್ಮಾಸ್ಯದ ವ್ರತಾಚರಣೆಯ 33ನೇ ದಿನದ ಕಾರ್ಯಕ್ರಮದಲ್ಲಿ ಹೊನ್ನಾವರ ತಾಲೂಕಿನ ಜಲವಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಲವಳ್ಳಿ ಗ್ರಾಮ 1, ಜಲವಳ್ಳಿ ಗ್ರಾಮ 2, ಜಲವಳ ಕರ್ಕಿ ಮೇಲಿನಕೇರಿ, ಜಲವಳ ಕರ್ಕಿ ಕೆಳಗಿನಕೇರಿ, ಕೆರವಳ್ಳಿ ಗ್ರಾಮದ ಸಮಸ್ತ ನಾಮಧಾರಿ ಸಮಾಜ ಬಾಂಧವರು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಷ್ಮಾ ರಾಜಗೋಪಾಲ ರೆಡ್ಡಿಯವರು ಶ್ರೀಗಳ ಪಾದಪೂಜೆ ನೆರವೇರಿಸಿ ಶ್ರೀಗಳಿಂದ ಬಲಮಂತ್ರಾಕ್ಷತೆಯ ಆಶೀರ್ವಾದ ಪಡೆದರು. ಸಂತೋಷ್ ಕೇಶವನಾಯ್ಕ್ ಕುಪ್ಪೋಣಿ, HR Ravikumar Sigandur ಅವರು ವಿಶೇಷ ಸೇವೆ ಸಲ್ಲಿಸಿದರು. ಶ್ರೀಧರ ನಾರಾಯಣ ನಾಯ್ಕ್ ಮಾಣಿಮನೆ ಜಲವಳ ಕರ್ಕಿ ವೈಯಕ್ತಿಕ ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಮಾಜಿ ಶಾಸಕ ಸುನೀಲ್ ಬಿ ನಾಯ್ಕ್, ಉದಯಕುಮಾರ್ ಶೆಟ್ಟಿ, ಮೈಸೂರು ಸ್ಯಾಂಡಲ್ ನಿಗಮ ಮಂಡಳಿಯ ಮಾಜಿ ಅಧ್ಯಕ್ಷರು, ಕುಮಟಾ ಹೆರವಟ್ಟಾದ ಹೊಸ ಹಿತ್ತಲ ಶ್ರೀ ಕಾಳಿಕಾ ಭವಾನಿ ದೇವಸ್ಥಾನದ ದೈವಜ್ಞ ಬ್ರಾಹ್ಮಣ ಸಮಾಜದವರು ಆಗಮಿಸಿ ಶ್ರೀಗಳ ದರ್ಶನ ಪಡೆದು ಫಲಮಂತ್ರಾಕ್ಷತೆ ಪಡೆದರು. ಜಲವಳ್ಳಿ, ಜಲವಳ ಕರ್ಕಿ, ರಾಜಂಗಳ ಕಬ್ಬಿನಕೇರಿ, ಹರಣುಕೇರಿ, ಮರಬಳ್ಳಿ, ಅಘನಾಶಿನಿ ಗ್ರಾಮದ ಸಮಾಜ ಬಾಂಧವರು ಗುರುಸೇವೆ ಸಲ್ಲಿಸಿದರು. ರಾಹುಲ ಇಂಜಿನಿಯರ್ ಮತ್ತು ಕಾಂಟ್ರಾಕ್ಟರ್ ಕುಟುಂಬ ಬೆಳ್ತಂಗಡಿ ಹಾಗೂ ಗೋವಿಂದ ನಾಯ್ಕ್, ಸಿಬಿ ನಾಯ್ಕ್, ಚಂದ್ರಹಾಸ್ ನಾಯ್ಕ್, ಬಾಬು ಬಳ್ಕೂರ್, ಐವಿ ನಾಯ್ಕ್, ರಾಜೇಂದ್ರ ನಾಯ್ಕ್ ಅವರು ಸಿಹಿ ವಿತರಿಸಿದರು. ಬಳಿಕ ಶ್ರೀಗಳು ಭಕ್ತರಿಗೆ ಫಲಮಂತ್ರಾಕ್ಷತೆ ವಿತರಿಸಿದರು. ಮಧ್ಯಾಹ್ನ ನಡೆದ ಪ್ರಸಾದ ಭೋಜನದಲ್ಲಿ 1000ಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಪುನೀತರಾದರು. Canara Plus News, Kumta.